ನಮಸ್ಕಾರ ಸ್ನೇಹಿತರೆ, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ಬುಧವಾರ. ಸೊ ಬುಧವಾರ ಲಾಗ್ನ ಶುರು ಮಾಡಿದ್ದೀನಿ. ಮಧ್ಯಾಹ್ನ 1:30 ಆಗಿತ್ತು. ಸೊ ಈಗ ನಾನು ಸಾಂಬಾರು, ರೈಸ್ ಎಲ್ಲ ರೆಡಿ ಆಗಿದೆ. ಈಗ ಎಗ್ ಬುರ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಏನಾಗಿದೆ ಅಂದರೆ, ಟ್ರೈಪೋಡ್ ಎರಡು ಮುರಿದೋಗಿರೋದ್ರಿಂದ ನನಗೆ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಆದಷ್ಟು ಬೇಗ ಟ್ರೈಪಾಡ್ ತೊಗೊಂಡು ವೀಡಿಯೋಸ್ನ ಹಾಕ್ತೀನಿ. ಈಗ ಸ್ವಲ್ಪ ಪಾತ್ರೆಗಳಿತ್ತು, ಅದು ಕೂಡ ವಾಶ್ ಮಾಡ್ತಾಯಿದೆ. ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ. ಸೊ ಹಾಕಬೇಕು ಅಂದ್ಕೊಳ್ತೀನಿ. ಸೊ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ವೀಡಿಯೋಸೇ ಹಾಕೋತಾ ಇಲ್ಲ, ಬರೀ ಶಾರ್ಟ್ಸ್ ಹಾಕ್ತಾಯಿದ್ದೀರಾ ಯಾಕೆ ಅಂತೇಳಿ. ಅದೇ ಟೈಮ್ ಸಾಕಾಗ್ತಾಯಿಲ್ಲ ನನಗೆ ವೀಡಿಯೋಸ್ ಮಾಡಿಕೊಂಡು ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಯೂಟ್ಯೂಬ್ ಮಾಡೋದು ಅಷ್ಟು ಸುಲಭ ಅಲ್ಲ, ಸಾಕಷ್ಟು ಪ್ರಿಪ್ರೇಷನ್ ಇರಬೇಕು. ಹೇಗೆ ಬೇಕಾಗಿ ಯೂಟ್ಯೂಬ್ ಮಾಡೋದಕ್ಕಾಗಲ್ಲ, ವೀಡಿಯೋಸ್ ಮಾಡಿ ಹಾಕೋದಕ್ಕಾಗಲ್ಲ. ಈಗ ಲಕ್ಷಾಂತರ ಜನ ಇಲ್ಲಿ ಒಂದು 100 ಜನ ಆದರೂ ವೀಡಿಯೋಸ್ನ ನೋಡ್ತಾರೆ. ಸೊ ಅವರು ನೋಡಬೇಕಾದ್ರೆ ನಾವು ಚೆನ್ನಾಗಿ ವೀಡಿಯೋನ ಮಾಡಬೇಕು. ಹೇಗೆ ಬೇಕು ಈಗ ಆ ಥರ ವೀಡಿಯೋ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದೀನಿ. 15 ಡೇಸ್ ಬ್ಯಾಕ್ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ನ ಹಾಕ್ತಾಯಿದ್ದೆ. ಆವಾಗ ಗೊತ್ತಿತ್ತು, ಟೈಮ್ ಇರಲಿಲ್ಲ, ಟೈಮ್ ಇರ್ತಾಯಿತ್ತು. ಮಗಳು ಸ್ಕೂಲ್ಗೆ ಹೋಗ್ತಿದ್ಲು, ಮಾವ ಕೂಡ ಇರಲಿಲ್ಲ. ಬೇಗನೆ ಅಡುಗೆ ಮಾಡ್ತಾಯಿದ್ದೆ, ವೀಡಿಯೋಸ್ನ ರೆಡಿ ಮಾಡಿ ಇಟ್ಕೊಳ್ತಾಯಿದ್ದೆ. ನಾಳೆಗೆ ವೀಡಿಯೋ ಏನು ಬೇಕು ಅಂತ ಇವತ್ತೇ ಕೂಡ ವೀಡಿಯೋನ ನಾನು ರೆಡಿ ಮಾಡ್ತಾಯಿದ್ದೆ. ಸೊ ಈಗ ಆ ಥರ ಆಗ್ತಿಲ್ಲ, ಜಾಸ್ತಿ ಕೆಲಸ ಅನ್ನೋದೇ ಆಗ್ಬಿಟ್ಟಿದೆ. ಈಗ ನೋಡಿ, ಸೊ ಈ ಸಾಕಷ್ಟು ಹೇರ್ ಫಾಲ್ ಆಗ್ತಿದೆ ಸ್ನೇಹಿತರೆ, ಗೊತ್ತಿಲ್ಲ ಯಾಕೆ ಅಂತೇಳಿ. ತುಂಬಾ ಕೂದಲೆಲ್ಲ ಉದುರ್ತಾ ಇದೆ. ನನಗಂತೂ ಸಖತ್ ಬೇಜಾರಾಗ್ತಿದೆ. ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಅಷ್ಟೇ ನಾನು ಹಚ್ಚೋದು, ಬಟ್ ಆದರೂ ಕೂಡ ಹೇರ್ ಫಾಲ್ ಆಗ್ತಿದೆ, ಏನು ಅಂತ ಗೊತ್ತಾಗ್ತಾಯಿಲ್ಲ. ನಾವು ಅಮ್ಮಂಗೆ ಹೇಳಿದ್ರೆ ಟೆನ್ಷನ್ ಮಾಡ್ಕೊಳ್ಳೋದು ಕಡಿಮೆ ಮಾಡು, ಯೋಚನೆ ಮಾಡೋದು ಕಡಿಮೆ ಮಾಡು, ಏನು ನಿನಗೆ ಯೋಚನೆ ಈ ವಯಸ್ಸಲ್ಲಿ ಅಂತಾರೆ. ಗೊತ್ತಿಲ್ಲ ಯಾಕೆ ಈ ರೀತಿ ಆಗ್ತಿದೆ ಅಂತೇಳಿ. ಸೊ ಇದು ನೆಕ್ಸ್ಟ್ ಡೇ ನನ್ನ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡ್ತಾಯಿದೆ. ಅವಳು ಕೂದಲು ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅವಳಿಗೆ ಹೇರ್ ಫಾಲ್, ನನಗೆ ಕೂದಲು ಎಲ್ಲ ಫುಲ್ ಉದುರುತ್ತಾ ಇದೆ, ಅವಳಿಗೆ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲರೂ ಹೇಳ್ತಿರ್ತಾರೆ ನಿನ್ನ ಮಗಳು ಕೂದಲು ತುಂಬ ಚೆನ್ನಾಗಿದೆ ಅಂತೇಳಿ. ಸಖತ್ತು ಮಂದಕ್ಕಿದೆ ಮತ್ತು ಚೆನ್ನಾಗಿದೆ ಶೈನಿಂಗಾಗಿ. ನನಗಂತೂ ತುಂಬಾ ಇಷ್ಟ ಅವಳ ಒಂದು ಹೇರು. ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಇದೇ ರೀತಿ ಇತ್ತು ನನಗೂ ಕೂಡ. ಸೊ ಈಗೆಲ್ಲ ಫುಲ್ಲು ಮಗು ಆದಮೇಲಂತೂ ಫುಲ್ ಎಲ್ಲ ಉದುರೋಯ್ತು. ಕೆಲವ್ರಿಗೆ ಚೆನ್ನಾಗಿರುತ್ತೆ, ಮದುವೆ ಆಗಿ ಮಗು ಆದರೂ ಕೂಡ ಚೆನ್ನಾಗಿರುತ್ತೆ, ಹೇರ್ ಫಾಲ್ ಅಷ್ಟು ಆಗೋದಿಲ್ಲ. ಏನೋ ಗೊತ್ತಿಲ್ಲ, ನಮ್ಗಳಿಗೆ ಹೇರ್ ಫಾಲ್ ಎಲ್ಲ ಆಗಿ ಫುಲ್ಲು ಕೂದಲೆಲ್ಲ ಹೇರ್ ಹೊರ್ಟೋಯ್ತು. ಇರೋ ಕೂದಲನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಕೆಲವು ಈ ಫಂಕ್ಷನ್ಗಳಲ್ಲೆಲ್ಲ ಈಗ ನಮ್ಮ ಕೂದಲಲ್ಲೇ ಮ್ಯಾನೇಜ್ ಮಾಡೋದು ಕಷ್ಟ. ಆವಾಗ ಏನಾದರೂ ಸ್ವಲ್ಪ ಈ ಆರ್ಟಿಫಿಷಿಯಲ್ ಹೇರ್ಗಳೆಲ್ಲ ಬರುತ್ತಲ್ಲ, ಎಂಡಿರೋದು, ಈ ಗಂಟೆ ಥರದ್ದೆಲ್ಲ ಹಾಕ್ಕೊಂಡು ಮ್ಯಾನೇಜ್ ಮಾಡ್ಕೋಬೇಕಷ್ಟೆ. ಹೇಗೋ ನನ್ನ ಮಗ ಮಲಗಿರೋದ್ರಿಂದ ನಾನು ವೀಡಿಯೋಸ್ನ ಮಾಡಿಕೊಂಡೆ. ಅವ್ನು ಎದ್ದಿದ್ರಂತೂ ಅದು ಮಾಡೋಕ್ಕಾಗೋದಿಲ್ಲ. ಸಖತ್ತು ಹಿಂಸೆ ಕೊಡ್ತಿರ್ತಾನೆ, ಅವಳಿಗೆ ರೆಡಿ ಮಾಡೋಕ್ಕೂ ಬಿಡೋದಿಲ್ಲ. ಎತ್ಕೋ ಅಮ್ಮ, ನನಗೆ ಶೂ ಹಾಕು, ನನಗೆ ಹೊಸ ಬಟ್ಟೆ ಹಾಕು, ನಾನು ಸ್ಕೂಲ್ಗೆ ಹೋಗಬೇಕು ಅಂತ ಹಠ ಮಾಡೋಕೆ ಶುರು ಮಾಡಿಬಿಡ್ತಾನೆ. ಸೊ ಈಗ ಅವನಿನ್ನೂ ಮಲಗಿದ ಅಂತೇಳಿ ವೀಡಿಯೋಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೇ ಒಂಥರ ಇತ್ತು ಲೈಫು. ನಾವು 10 ಗಂಟೆಗೆ ಸ್ಕೂಲ್ಗೆ ಹೋಗೋವ, ಇನ್ನೇನು 5 ನಿಮಿಷ ಐತೆ ಬೆಲ್ ಹೊಡೆಯೋದು ಅನ್ನುವಂಗೆ ಸ್ಕೂಲ್ಗೆ ಹೋಗ್ತಿದ್ವಿ. 4 ಗಂಟೆಗೆ ಸ್ಕೂಲ್ ಬಿಡೋದು, 4:30ಗೆ ಮನೆಗೆ ಬರ್ತಿದ್ವಿ. ಸೊ ಈಗ ಆಗಲ್ಲ, 7:30ಗೆ ಎದ್ದೇಳಿಸ್ಬೇಕು ಮಕ್ಕಳನ್ನ. 8 ಗಂಟೆ 8:15 ಅಷ್ಟರಲ್ಲೆಲ್ಲ ರೆಡಿ ಮಾಡಬೇಕು. 8:30ಗೆ ಕರ್ಕೊಂಡೋಗಿ ಬಿಡ್ಬೇಕು ಸ್ಕೂಲ್ಗೆ. ಸೊ ಟೈಮಿಂಗ್ಸು ಅಷ್ಟು ಬೇಗನೆ ಹೋಗಬೇಕು. ಮಧ್ಯಾಹ್ನ ಹೊತ್ತು 3:30 ಬಿಡ್ತಾರೆ. ಸೊ ಈ ರೀತಿ ಇದೆ.
ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು ಬೆಳಿಗ್ಗೆನೆ. ಸೊ ತುಂಬ ದಿವಸ ಆಗಿದೆ ಎರಡು ಜುಟ್ಟು ಹಾಕಿ, ಇವತ್ತು ಹಾಕಿದ್ದೀನಿ. ಸೊ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಟ್ರೈಪೋಡ್ ಒಡೆದೋಗಿದೆ ಸ್ನೇಹಿತರೆ. ಸೊ ಸೆಲ್ಫಿ ಸ್ಟಿಕ್ ಕೂಡ ಒಡೆದೋಗಿದೆ. ಈಗ ಒಂದು ವಿಡಿಯೋ ಮಾಡೋದೇ ಸ್ವಲ್ಪ ಕಷ್ಟ ಅನಿಸ್ತೈತೆ.
ಈಗ ಹಾಲು ಕೊಡ್ತಾಯಿದ್ದೀನಿ ಅವಳಿಗೆ. ಸೊ ಹಾಲು ಕುಡ್ಕೊಂಡು ಅವ್ರ ಪಪ್ಪ ಕರ್ಕೊಂಡು ಹೋದರು, ಹೊರಟ್ಲು ಅವಳು. ಸೊ ಅದಾದಮೇಲೆ ನಾನು ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದೆ. ಸೊ ಅದನ್ನು ಕೂಡ ಆರಾಕ್ಬಿಟ್ಟು ಬರೋಣ ಅಂತೇಳಿ ಹೋಗ್ತಾಯಿದ್ದೆ. ಸೊ ಅವ್ರು ಹೋಗಿ ಮಗಳನ್ನ ಬಿಟ್ಟು ಬಂದು ಸ್ಕೂಲ್ಗೆ. ಸೊ ನನ್ನ ಹಸ್ಬೆಂಡ್ ಪಾಪುನ ನೋಡ್ಕೊಳ್ತಾಯಿದ್ರು. ಸೊ ಆ ಟೈಮಲ್ಲಿ ನಾನು ಹೋಗಿ ಬಟ್ಟೆನ ಆರಾಕ್ತಾಯಿದ್ದೀನಿ. ಸೊ ಬಿಸಿಲಿದ್ದಿದ್ದರಿಂದ ನಾನು ನಮ್ಮ ಮಾವ ಊರಿಗೆ ಹೋಗಿ ತೊಗೊಬಂದಿದ್ದ ಬಟ್ಟೆಗಳೆಲ್ಲ ಇತ್ತು. ಸೊ ಅದನ್ನೆಲ್ಲ ಹಾಕ್ತಾಯಿದ್ದೆ. ಸೊ ಅವ್ರದ್ದು ಪಂಚೆಗಳು, ಬನೀನು, ಟೀ ಶರ್ಟು ಅಂತೆಲ್ಲ ಹೇಳಿ ಎಲ್ಲ ಒಂಥರ ಸ್ಮೆಲ್ ಬಂದಂಗೆ ಆಗ್ಬಿಟ್ಟಿತ್ತು. ಸೊ ಬ್ಯಾಗಲ್ಲಿ, ಕಿಟ್ ಬ್ಯಾಗಲ್ಲೇ ಇಟ್ಟಿದ್ದರಿಂದ ಸೊ ಅದನ್ನೆಲ್ಲ ವಾಶ್ಗೆ ಹಾಕ್ದೆ, ಬಿಸಿಲಿತ್ತಲ್ಲ ಅಂತೇಳಿ. ನೆಕ್ಸ್ಟ್ ಡೇ ನಮ್ಮದೆಲ್ಲ ಹಾಕೋಣ ಅಂದ್ಬಿಟ್ಟು ಸುಮ್ಮನಾದೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.